ರೈತ ರಾಗಿ ತರಬೇಕಾದ್ರೆ ಐವತ್ತು ಕೆಜಿ ನಾನೂರು ಗ್ರಾಮ್ ರೈತ ತರಬೇಕು. ನಿಮ್ಮ ಚೀಲ ಸೇರಿ ಐವತ್ತೊಂದು ಕೆಜಿ ತೂಕ ಆಗಬೇಕು.
ಮಾಡ್ತೀವಿ ಸರ್.
ಅಷ್ಟನ್ನೇ ಮಾಡಬೇಕು. ಆಮೇಲೆ ತಿರ್ಗಾ ಅದನ್ನ ರೈತ ತರ್ಬೇಕಾದ್ರೆ ಒಂದೂವರೆ ಕೆಜಿ ಇದ್ದ ತರ್ರಿ ಅನ್ನೋದು. ಅವ ತಿರ್ಗಾ ನೀವು ಒಂದ್ ಚೀಲ ಈಗ ಎಲ್ಲ ನೂಕೊಂಬಿಟ್ಟು ಎಲ್ಲ ಲಾರಿ ಅಯ್ಯ ಬಿಡ್ಗೆ ಇಕ್ಕಿಬಿಟ್ಟು ಎಲ್ಲ ರೈತರನ್ನ ಮುಳುಗ್ಸಂತ ಕೆಲಸ ನೀವು ಇವತ್ತು ಮಾಡ್ಕೊಡ್ದು. ಹೋದ್ ಸರಿ ಬಂದಿದ್ದಾರೆ ಟ್ರೇಡಿಂಗ್ನವ್ರು ಎಲ್ಲ ಕೋಟಿಗಟ್ಟಲೆ ಹೊಡ್ಕೊಂಡು ಹೋಗಿದ್ದಾರೆ ನಮಗೆ ನನಗೆ ಕಾಣಂಗೆ. ಇಲ್ಲಿ ಸರ್ ಡೈಲಿ ಹತ್ತು ಇಪ್ಪತ್ತು ಚೀಲ ರಾಗಿ ಉದುರಿರೋ ನಾನು ನೋಡಿದ್ದೀನಿ ಸಾಯಂಕಾಲದಾಗ. ಯಾಕೆ ಉದುರ್ತವೆ ಅಂತಂದ್ರೆ ರೈತ ಒಂದೂವರೆ ಒಂದೂವರೆ ಒಂದು ಕ್ವಿಂಟಲ್ ಮೂರು ಕೆಜಿ, ಇಲ್ಲೇ ಮೂರು ಕೆಜಿ ಉದುರಿಸ್ಕೊಂಡ್ರೆ ಎಷ್ಟದು ಬೈದದು?
ಅದೇ ಮಾಡ್ತೀವಿ ಸರ್, ಇಲ್ಲ ಅಂತಲ್ಲ.
ನಾನೂರು ಕ್ವಿಂಟಲ್, ನಾಲ್ಕುನೂರು ಹನ್ನೆರಡು ಕ್ವಿಂಟಲ್ ರಾಗಿ ಅದು ಯಾಕೆ ಉದ್ಧಾರ ಆಗಲ್ಲ? ಅಧಿಕಾರಿಗಳು ಆಮೇಲೆ ಇಲ್ಲಿ ಇಲ್ಲಿ ಕೆಲಸ ಮಾಡೋರಲ್ಲವ. ಇವತ್ತು ನಾವು ರೈತರು ನಾಲ್ಕು ಚೀಲ ರಾಗಿ ಬೆಳೆಯಕ್ಕೆ ನಮ್ಮ ರಾತ್ರಿ ಹೋಗ್ಲು ಸೋತ್ ಬಿಸಿಲ ನಾಳೆಗೆ ಬಂದು ನಾಲ್ಕು ಚೀಲ ಬೆಳೆಯೋಕ್ಕಲ್ಲ.
ಇಲ್ಲ ಅಂತಲ್ಲ.
ಇಲ್ಲಿ ತೂಕ ಮಾಡೋರು ಐದೈದು ಚೀಲ ದಿನ ತೂಕ ಮಾಡ್ಕೊಂಡು ಹೋಗ್ತಾರೆ. ಮೂವತ್ತು ದಿವಸಕ್ಕೆ ಎಷ್ಟು ಕ್ವಿಂಟಲ್ ರಾಗಿ ಅದು?
ಆಯ್ತು, ಮಾಡ್ತಾ ಇಲ್ಲ ಅಂತ ಹೇಳಿ ನಾವು ಅದ್ರ ಬಗ್ಗೆ ಮಾಡ್ಬೋದು.
ಅದನ್ನ ನೀವು ಅವಕಾಶ ಕೊಡ್ಕೊಡ್ದು. ಅವಕಾಶ ಕೊಟ್ಟರೆ ಒಂದು ವಾರದೊಳಗೆ ಅಮಾನತ್ ಮಾಡೋ ಕೆಲಸ ಮಾಡ್ತೀವಿ ನಾವು ರೈತ ಸಂಘ. ಅದಕ್ಕೆ ಇವತ್ತು ತುರುವೇಕೆರೆ ತಾಲೂಕಿನವರು, ಚಿನಾಳಿ ತಾಲೂಕು, ಇಲ್ಲೇ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಬಂದರು.
ಸಿರಾ.
ನಾಳೆ ಹತ್ತು ಗಂಟೆಗೆ ತಾಲೂಕು ಆಫೀಸಿನ ಮುಂದೆ ಧರಣಿ ಸತ್ಯಾಗ್ರಹ ಇದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಡಿ ಸಿ ಅವರು, ತಹಸೀಲ್ದಾರರು, ನೀವು ಟ್ರೇಡಿಂಗ್ನವರು, ಸೆಕ್ರೆಟರಿಗಳು ಎಲ್ಲರೂ ಕೂಡ ಆ ಜಾಗಕ್ಕೆ ಬರಬೇಕು. ಅದನ್ನ ನೀವು ಯಾವ ರೀತಿ ಮಾಡ್ತೀರಾ ಅನ್ನೋದು ಅಲ್ಲಿ ಡಿ ಸಿ ಅವರು, ಮೇಡಮ್ ಅವರು ನಿಮ್ಗೆ ಆದೇಶ ಮಾಡ್ತಾರೆ. ಅದೇ ಪ್ರಕಾರ ನಡ್ಕೊಂಡು ಹೋಗ್ಬೇಕು. ಇಲ್ಲ ಅಂದ್ರೆ ನಾವು ಇಲ್ಲೇನಾರು ಇದು ಮಾಡಿದ್ರೆ ನಿಮ್ಮನ್ನು ಕೂಡಲೇ ಅಮಾನತ್ ಮಾಡೋ ಕೆಲಸ ಸರ್ಕಾರಕ್ಕೆ ಮುನಿಯಪ್ಪನವ್ರಿಗೂ ಆದೇಶ ಕೊಟ್ಟಿದೆ. ಅವರು ಟಿ ವಿಲಿ ಹೇಳಿದ್ದಾರೆ, ಅಂಥದ್ದು ಏನಾರು ಬಂದರೆ ಕೂಡಲೇ ಅಧಿಕಾರಿಗಳು ಅಮಾನತ್ ಮಾಡ್ರಿ ಅಂತ ಹೇಳಿ ಡಿ ಸಿ ಅವ್ರಿಗೆ ಆದೇಶ ಮಾಡಿದ್ದಾರೆ. ಮೊನ್ನೆ ಡಿ ಸಿ ಆಫೀಸ್ಗೆ ಹೋಗಿದ್ದೀವಿ, ತಾಲೂಕು ಆಫೀಸ್ಗೆ ಹೋಗಿದ್ದೀವಿ, ನಿನ್ನೆ ತುಮಕೂರು ಮಾರ್ಕೆಟ್ಗೆ ಹೋಗಿ ತೂಕ ಮಾಡಿಸಿದ್ವಿ. ರಾಗಿ ಕಪ್ಪು ಬಿಳಿ ಲೆಕ್ಕ ಇಲ್ಲ ಸರ್.
ಸರ್, ನಮಗೆ ರಾಗಿ ಕಪ್ಪು ದಾಣಲ್ಲ, ದೊಡ್ಡವಾಗಿದ್ರೆ ಸಾಕು, ಚೆನ್ನಾಗಿ ಕಪ್ಪಿದ್ರೆ ಸಮಸ್ಯೆ, ಅದಕ್ಕೆ ಇಟ್ಟಿರ್ಬೇಕು, ಹಿಟ್ಟಿರ್ಬೇಕಷ್ಟೇ ರಾಗಿ.
ಹಾಂ ಹಾಂ ಅಲ್ಲ ನಾವು ಅದು ಸರ್ ಧೂಳು ಮಣ್ಣು ಕಸ ಬಿಟ್ಟು ಮೊನ್ನೆ ಡಿ ಸಿ ಅವ್ರಿಗೆ ತುಮಕೂರಾಗ ಹೇಳಿದ್ದೀವಿ ಸರ್, ಕಪ್ಪು ತಳಿ ಲೆಕ್ಕ ಅಲ್ಲ, ದೊಡ್ಡ ರಾಗಿ ಕಪ್ಪು ರಾಗಿ ಈ ತಳಿ ರಾಗಿ ಅಲ್ಲ, ಧೂಳು ಮಣ್ಣು ಬಿಟ್ಟು ರೈತರು ಎಲ್ಲ ರಾಗಿ ತಗೊಳ್ರಿ.
ಈಗ ದೊಡ್ಡ ರಾಗಿ ದೊಡ್ಡಬಳ್ಳಾಪುರ ದೊಡ್ಡ ರಾಗಿ ಕಪ್ಪಲ್ಲೇ ಬರುತ್ತೆ. ಅದನ್ನ ತಳಿ ರಾಗಿನ ಕಲರ್ನೇ ಕೊಡ್ಲಿ ಅಂದ್ರೆ ಆಗಲ್ಲ
ನೀವು
ಏನು ಮಾರ್ಕೆಟ್ನಿಂದ ಬರೋ ಲಾರಿ ಮಾಡಿ ತುಂಬೋದಾರ ಅದನ್ನು ಅವಾಯ್ಡ್ ಮಾಡ್ರಿ, ಅವರ ಹಿಂದಕ್ಕೆ ಕಳ್ಸೋಂಥ ಕೆಲಸ ಮಾಡ್ರಿ, ಅವಾಗ ಕ್ಲೀನಾಗಿ ಮಾರ್ಕೆಟ್ ನಡೆಯುತ್ತೆ.
ಸರ್, ಈಗ ನಾವು ಕಪ್ಪು ರಾಗಿ ಅಂತ ಹೇಳಿದ್ರಲ್ಲ, ಕಪ್ಪು ರಾಗಿ ಚೆನ್ನಾಗಿರಲ್ಲ, ಕಪ್ಪೇನೋ ಇರಲ್ಲ, ಹಿಟ್ಟು ಚೆನ್ನಾಗಿರ್ಬೇಕಷ್ಟೇ, ಹಿಟ್ಟಿರ್ಬೇಕಷ್ಟೇ, ಅದು ಬಿಟ್ಟು ತಿಂದು ರಾಗಿ ಇರ್ತಾರೆ.
ಹಾಂ ನೀವು ಅದನ್ನು ದುಡ್ಡು ತಗೊಂಬಿಟ್ಟು ಆ ಮಾರ್ಕೆಟ್ ಬರೋ ರಾಗಿಗಳನ್ನೆಲ್ಲ ತಗೊಂಬಿಟ್ಟು ತುಂಬಿಟ್ಟು ಏ ಬಿಡ್ತಿ ಮಾಡಿಬಿಟ್ಟು ಮಾಡೋ ಅಂಥ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ.
ಸರ್.
ಹ್ಞೂ ಸರ್,
ಅದೇನೆ ರೈತರಿಗೆ ಮೋಸ ಆಗಬಾರ್ದು ಅಷ್ಟೇ ನಾವು ಕೇಳ್ತಾ ಇರೋದು.
ಹ್ಞೂ
ಯಾವುದೇ ಕಾರಣಕ್ಕೂ
ನಾನು ಸರ್ ನಾವೆಲ್ಲ
ಸರ್, ಈಗ ಬೋರ್ಡ್
ಒಬ್ಬ ರೈತರಿಗೂ
ಹ್ಞೂ
ಹಾಕ್ರಿ, ಬೋರ್ಡ್ ಹಾಕ್ರಿ,
ಮೋಸ ಆಗಬಾರ್ದು.
ಹ್ಞೂ
ಇಷ್ಟೇ ತರಬೇಕು ಅಂತ.
ನೋಟಿಸ್ ಬೋರ್ಡ್ ಇಷ್ಟೇ ತರಬೇಕು ಅಂತ ಹಾಕ್ರಿ.
ಆಮೇಲೆ ಅಮ
ಕ್ಲೀನಾಗಿ ರಾಗಿ ಅಂತಾನೆ ಹಾಕ್ಲಿ.
ಆಮೇಲೆ ಇನ್ನೊಂದು ಸರ್, ನೋ ತೂಕಕ್ಕಿಂತ ಮುಖ್ಯವಾಗಿ ರೈತರು ರಾಗಿ ತರಬೇಕಾದ್ರೆ ನಿಲೆ ಎತ್ಕೊಂಡು ತೂಕ ಒಂದಾಡ್ಕೊಂಡು ಧೂಳುಲ್ದಂಗೆ ಒಳ್ಳೆ ರಾಗಿ ತಗೊಂಬರ್ಬೇಕು ಅಂತ ಬರೀರಿ.
ಹಮಾಲಿ ದುಡ್ಡು
ಯಾಕೆ ಇನ್ನೊಂದ್ಸರಿ ತೂಕ ಮಾಡ್ಕೊಂಡು ತಗೊಂಬರ್ಲಿ
ಹಮಾಲಿ ದುಡ್ಡು ನಾವು ರೈತರು ಕೊಡಲ್ಲ.
ಇಲ್ಲ ಸರ್, ನಾವು ಇದು ಏನು ಇದು ಮಾಡಿದ್ ಹೇಳಿರ್ತಾರೆ, ಮೀಟಿಂಗಲ್ಲ ಹೇಳಿ ಮಾಡಿರ್ತಾರೆ.
ಹೇಳೋದಲ್ಲ, ಇಲ್ಲಿ ಬೋರ್ಡ್ ಹಾಕ್ರಿ.
ಸರ್. ಮೀಟಿಂಗ್ ಎಲ್ಲ ಅಲ್ಲಿ ಅಲ್ಲಿ ಬರೀರಿ.
ಹಮಾಲಿ ದುಡ್ಡು ಹಮಾಲಿ ದುಡ್ಡು ನಾವು ಕೊಡಲ್ಲ.
ಅಲ್ಲ, ಇವರು ರಿಜಿಸ್ಟ್ರೇಷನ್ ಮಾಡಿರ್ತಾರೆ.
ಹಾಂ, ನೀವು ನೋಟಿಸ್ ಅಂಟಿಸೋದ್ರ ಮಾತ್ರ ರೈತ ಧೂಳುಲ್ದಂಗೆ ತಗೊಂಬರ್ಬೇಕು, ತಂದ್ರೆ ರಿಜೆಕ್ಟ್ ಮಾಡಿ ಕಳಿಸ್ತೀವಿ ಅಂದ್ರಿ.
ಫ್ಲೆಕ್ಸ್ ಮಾಡಿ ಹಾಕಿ ಸರ್, ಒಂದು ದೊಡ್ಡ ಫ್ಲೆಕ್ಸ್ ಮಾಡಿ ಹಾಕಿ.
ಅವರೆಲ್ಲ ನಿಲೆ ಎತ್ಕೊಂಡು ಕ್ಲೀನ್ ಹತ್ತಾರೆ. ಆ ನಿಲೆ ಎತ್ಕೊಂಡು ತರದಂಥ ಕೆಲಸಗಳು
ಈಗ ನೀವು ಅಲ್ಲಿ ಮೀಟಿಂಗಲ್ಲಿ ಮಾತಾಡಿದಿರ, ಕಟ್ಟುಗಾಜ್ ಹಾಕ್ಸ್ಕೊಂಡು ಮನೇಲಿ ಇಟ್ಕೊಂಡ್ರಿ. ರೈತರಿಗೆ ಗೊತ್ತಾಗಬೇಕು ಅಂತ ನಾವ್ ಹೇಳ್ತಿರೋದು. ಅದನ್ನ ರೈತರಿಗೆ ಮುಟ್ಟಿಸ್ರಿ ವಿಚಾರವ. ನೀವು ಮೀಟಿಂಗಲ್ಲಿ ಮಾತಾಡೋದು ಕಟ್ಕೊಂಡು ರೈತರಿಗೆ ಹೆಂಗ್ ಗೊತ್ತಿರುತ್ತೆ?
ಇಲ್ಲ ಸರ್, ಸರ್ ಒಂದು ಮೊದಲು ಒಂದು ಇತ್ತು ಹೇಳ್ತೀನಿ ಕೇಳ್ತೀನಿ. ಮೊದಲು ಗ್ರೇಡರ್ ಇರ್ತಿದ್ರು ರಾಗಿ ಅವರು, ಅವರು ಸ್ಯಾಂಪಲ್ ತಂದು ಕೊಡೋರು ಒಂದು ಕೆ ಜಿನ ತಂದು ಕೊಡುವಾಗಲೇ ನಾವೆಲ್ಲ ಇನ್ಸ್ಟ್ರಕ್ಷನ್ ಕೊಡಿರೋ, ನೋಡಪ್ಪ ರಾಗಿ ಕ್ಲೀನಾಗಿರಬೇಕು, ಇದೇ ಥರ ತರಬೇಕು, ಹಿಂಗೆ ಮಾಡಬೇಕು ಅಂತೆಲ್ಲ ಮಾಡಿ ಮಾಡ್ತಿದ್ರು. ಈ ಸಲ ಒಂದು ಸ್ವಲ್ಪ ಗ್ರೇಡ್ ತಪ್ಪಿಸ್ಬಿಟ್ಟವ್ರೆ.
ಈಗಲೂ ಹಂಗೆ ಐತೆ.
ಇಲ್ಲ ಅದೇ ಇದೇ ಫ್ಯಾಕ್ಟ್ ಹೇಳ್ತೀನಿ, ಒಂದು ಕೆ ಜಿ ಶಾಂಪಲ್ ತಗೊಳ್ಳುವ, ಅವನ ಹೆಸರು ಬರೀವೋ, ಅವನ ನಂಬರ್ ಹಾಕಿವೋ, ಇಟ್ಕೊಳ್ಳಿವೋ, ಇದೇ ರೀತಿ ನೀನು ಬರ್ಬೇಕಂತ ತರ್ಬೇಕು ನೀನು ಅಂತ ಹೇಳಿ ಇನ್ಸ್ಟ್ರಕ್ಷನ್ ಕೊಟ್ಟು ಕ್ಲೀನಾಗಿರ್ಬೇಕು ಅಂತ ಹೇಳ್ತಿದ್ರು.
ಹ್ಮ್ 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 ಹ್ಮ್
ಈ ಸಲ ಅದೇನೋ ಅದನ್ನು ತಪ್ಪಿಸ್ತಾರೆ ಸರ್. ಈಗ ನಾವೇ ಹೇಳ್ಬೇಕು, ನಾವೇ ಮಾಡಲ್ಲ.
ಹ್ಮ್ ಗ್ರೇಡಿಂಗ್ ನಿಮ್ಮದೇ ಜವಾಬ್ದಾರಿ.
ಈಗ ಈಗ ಸ್ವಲ್ಪ ಕೊಟ್ಟಾರೆ ಇಲ್ಲ, ಇನ್ನೊಬ್ಬ ಯಾರೋ ಥರ್ಡ್ ಪಾರ್ಟಿ ಎಸ್ ಐ ಅಂತ ಒಬ್ರು ಕೊಟ್ಟವ್ರು, ಆ ಥರ ಯಾರೋ ಏಜೆನ್ಸಿ ಅದು
ಹಾಂ
ಗ್ರೇಡರಾ
ಹ್ಮ್ ಹ್ಮ್
ಆ
ಗ್ರೇಡರಾ
ಹ್ಮ್
ಗ್ರೇಡರ್ ಗ್ರೇಡರ್ ಅಂದರೆ ಅಸಹ್ಯ ಇರುತ್ತೆ. ಈಗ ಆ ಗ್ರೇಡರ್ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ತೆಗೆದ್ಬಿಟ್ಟಾರೆ ಸರ್.
ಹಾಂ ಹಾಂ ಹಾಂ
ಹಾಂ ಹಾಂ
ಅವ್ರನ್ನೇ ನಾನು ಸ್ಟಾಫ್ ಕೊಡಲ್ಲ ಅಂತ
ಹಾಂ ಹಾಂ
ಹಾಂ
ಹಂಗಾಗಿ ತೆಗೆದ್ಬಿಟ್ಟು ಅದ್ಯಾರೋ ಅಸಹ್ಯ ಅಂತ ಕೊಟ್ಟವ್ರು. ಈಗ ಅವ್ರು ಬಂದು ನೋಡ್ಬೇಕಾಯ್ತು.
ಹ್ಮ್ ಹ್ಮ್
ನಾವು ಡೇಟು ಈಗ ಅದನ್ನು ಈಗ ಒಂದು ಸಲ ಈಗ ಮಾಡಬೇಕು ಅಂತಂದರೆ ಮತ್ತೊಂದು ಸಲ ತರಿಸ್ಬಿಟ್ಟು ಶಾಂಪಲ್ ತರಿಸ್ಬಿಟ್ಟು ಅದೊಂದು ಸಲ ಇನ್ನೊಂದು ಎರಡು ಸಲ ಕೆಲಸ ಆಗುತ್ತೆ ಅಂದ್ಬಿಟ್ಟು ನಾವು ಇದು ಮಾಡೋಕ್ಕೆ ಹೋಗಿಲ್ಲ ಅಷ್ಟೇ.
ಹ್ಮ್ ಸರಿ, ಅದೇನ್
ಅದು ಮೊದಲೆಲ್ಲ ಮಾಡ್ತಿದ್ದು ಅದನ್ನು
ಆಯ್ತು
ಇಲ್ಲ, ಅದೇನ್
ಡೇಟ್
ಸರ್, ಈಗ
ಬೇಡ,
ಕೊಡು, ಅವಾಗ ಡೇಟ್ ಕೊಡೋಕೆ ಮಾಡ್ತಿದ್ದೋ
ಈಗ ಫ್ಲೆಕ್ಸಲ್ಲಿ ದೊಡ್ಡದಾಗಿ ಹಾಕ್ಸಿ
ಅದೇನ್ ಬೇಡ. ರೈತರು ತರೋದು ಒಳ್ಳೆ ರಾಗಿ ತರ್ತಾರೆ, ಈ ವರ್ಷದ ರಾಗಿ ತರ್ತಾರೆ.
ಸರ್. ರೈತರು ಸರ್, ರೈತರದ್ದು ಮ ಹ್ಞೂ ಹ್ಞೂ
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳ್ರಿ. ನಿಮ್ಗೆ ಎಲ್ಲಿ ಎಡವಟ್ ಮಾಡ್ತಾರೆ ಅಂದ್ರೆ, ಅಂಗಡಿಗಳವರು ಸೆಕೆಂಡ್ಸು ಕೊಂಡ್ಕೊಂಡು ಸೊಸೈಟಿದೆಲ್ಲ ಇಕ್ಕಿರ್ತಾರಲ್ಲ, ಅವರು ಅಷ್ಟು ಕಲ್ಬೆರ್ಕೆ ಮಾಡ್ಕೊಂಡ್ ತಂದು ನಿಮಗೆ ಕೊಡ್ತಾರೆ. ಅದನ್ನ ನೀವು ಏನಾರ ಮಾಡ್ಕೊಳ್ರಿ.
ರೈತರು ನಾವು ನಡ್ಸ ರೈತರು
ರೈತರದನ್ನ ನೀವು ತಗೊಳ್ರಿ, ಅವ್ರದ್ದು ಕ್ಲೀನ್ ಆಗಿರುತ್ತೆ ರಾಗಿ.
ನಮ್ಮ ರೈತ
ಆಮೇಲೆ ನೀವು ಮಾಡ್ತಿರೋ ತಪ್ಪು, ಕೊಂಡ್ಕೊಳೋ ದಿನಾಂಕ ಸರ್ಕಾರ ನಿಗದಿ ಮಾಡಿತ್ತಲ್ಲ, ಅವತ್ತು ಕೊಂಡ್ಕೊಂತ ಇಲ್ಲ, ನೀವು ಇವತ್ತು ಮಾಡ್ಬೇಕಾಯ್ತು.
ಹ್ಞೂ ಹ್ಞೂ ಅದೇ ತಪ್ಪು. ಮೂರು ಎರಡು ತಿಂಗಳು ಲೇಟ್ ಮಾಡಿದ್ರು,
ಈಗ ಈ
ಹಾ
ಎರಡು ತಿಂಗಳು ಲೇಟ್ ಮಾಡಿದ್ರು.
ಇಲ್ಲಿ ಕೇಳ್ರಿ, ಈ ಟೈಮ್ ನಮ್ಗೆ ಎಕ್ಸ್ಟೆಂಡ್ ಕೊಡ್ಲೇಬೇಕು ನೀವು.
ಹಾ
ನಾವೆಲ್ಲ ಮಾಡೋದು.
ನೀವು ಇವರೆಲ್ಲಿ
ನೀವು
ಮತ್ತೆ ಯಾಕೆ
ಕೊಡ್ತಾರೆ?
ರಿಕ್ವೆಷನ್ ಮಾಡಿ ಡಿ ಸಿ ಈಗ ಹೆಂಗ್ ಡಿ ಸಿ ನೀವು ರಿಕ್ವೆಷನ್ ಬಿಟ್ಟಿದ್ದೀರೋ ಅದೇ ರೀತಿ ಡಿ ಸಿ ರಿಕ್ವೆಷನ್ ಅವ್ರು ಅಲ್ಲೇ ಟ್ರೈ ಮಾಡ್ತಾರೆ.
ಮತ್ ಡಿ ಸಿ ಏನ್ ನಿಮ್ಗೆ ಹೇಳಿದ್ರ ಕೊಂಡ್ಕೋಬೇಡ್ರಿ ಅಂತ ಹೇಳಿದ್ರ?
ಅಲ್ಲ ಡಿ ಸರ್ ಸರ್ ನಾವು ಮಾಡಿ ನಾವೆಲ್ಲ ಮಾಡ್ಬೇಕಾ ಸರ್?
ನೀವ್ ಯಾಕೆ ವ್ಯವಸ್ಥೆ ಮಾಡ್ಕೊಳ್ಳಿಲ್ಲ
ಅವರೇ ಡಿ ಸಿ ಅಧ್ಯಕ್ಷರು, ಡಿ ಸಿನೇ ಅಧ್ಯಕ್ಷರು.
ಸರ್? ಅಧ್ಯಕ್ಷರು ಗೊತ್ತು, ಕೊಂಡ್ಕೋಬೇಡ್ರಿ ಅಂತ ಹೇಳಾರ ನಿಮ್ಗೆ, ಇದ್ರ ಕೊಡ್ರಿ ಹಂಗಂತ ಇನ್ಸ್ಟ್ರಕ್ಷನ್ ಏನ್ ಟೆಂಡರ್?
ಇಲ್ಲ, ಅವ್ರ ಇನ್ಸ್ಟ್ರಕ್ಷನ್ನು ಟೆನ್ ಟೆಂಡರ್ ಆಗಿಲ್ಲ ಸರ್. ಟೆಂಡರ್ ಮೊನ್ನೆ ಆಗಿರೋದು, ನಿನ್ನೆ ಮೊನ್ನೆ ಸಾರ್ಟ ಕೊಟ್ಟಿರೋದು.
ಎಲ್ಲ ಸ್ಟಾರ್ಟ್ ಆಗ್ಬೇಕಾಯ್ತಲ್ಲ,
ಸರಿ, ನೆನ್ನೆ ಚಿಕ್ಕನಾಗಲ್ಲಿ ಕೊಂಡ್ಕಂತಿದಾರಲ್ಲ, ಸ್ಟಾರ್ಟ್ ಆಗ್ಬೇಕಾಯ್ತಲ್ಲ.
ಮೊನ್ನೆ ಈ ಮೂರು ದಿವಸ
ನೀವು ಯಾಕೆ ಖರೀದಿ ಮಾಡ್ತಿಲ್ಲ ಅಂತ ಅವ್ರು ಕೇಳ್ತಿರೋದು.
ಹಾ, ಖರೀದಿ ಯಾಕೆ ಮಾಡ್ತಿಲ್ಲ?
ತುಮಕೂರಾಗ ಕೊಂಡ್ಕೊಂತ ಇದಾರಲ್ಲ, ನಾವು ತುಮಕೂರಿಗೆ ಹೋಗಿದ್ದು
ತುಮಕೂರಲ್ಲಿ ಆಗ್ತಾ ಇದೆ,
ಖರೀದಿ
ಅವತ್ತೇ ಇತ್ತು.
ತುರುವೇಕೆರೆ ಆಯ್ತು.
ಇಲ್ಲೇ ಇವತ್ತು ಎರಡು ದಿವಸ ಲೇಟ್ ಆಯ್ತು ಅಂತಲ್ಲ,
ಹಾ
ಹಾ,
ಎರಡು ದಿವಸ ಸರ್ ಲೇಟ್ ಆಗಿದೆ ಅಂದ್ರೆ ನಾವು ಡೇಟ್ ಅನೌನ್ಸ್ ಮಾಡಿಬಿಟ್ಟು ನಾವು ಇಲ್ಲಿ ಯಾರು ಅಪಾಯಿಂಟ್ಮೆಂಟ್ ಯಾರು ಇಲ್ಲ ಈಗ ಯಾರು ಅದಕ್ಕೆ
ಅದಕ್ಕೆ ಯಾಕೆ ಮಾಡ್ರಲ್ಲ? ಇನ್ನೂ ಎಂಟು ದಿವಸ ಮಾಡಿಲ್ಲ ಅಂತಂದ್ರೆ ಏನಾಗಬೇಕು ರೈತರು?
ಸರ್, ಆ ಜವಾಬ್ದಾರಿ ಯಾರ್ದು?
ಜವಾಬ್ದಾರಿ ಯಾರು?
ಈಗ ರೀಸೆಂಟ್ ತಿರುಗಿ
ಜವಾಬ್ದಾರಿ ಯಾರ್ದು
ಜವಾಬ್ದಾರಿ ಯಾರು?
ಈಗ ಅದಕ್ಕೆ ಏನು ಮಾಡಿದ್ರು ಅಂದ್ರೆ
ಇನ್ನೂ ಒಂದ್ ತಿಂಗಳು ಹಿಂಗೆ
ಸರ್?
ಈಗ ಸದ್ಯಕ್ಕೆ
ನೂಕೊಂಡು ಹೋಗ್ಬಿಟ್ರೆ ಪಾಪ ಮುಡ್ಕಿಗೆ ಏನಾಗಬೇಕು?
ಮುಂದ್ಕೋಬೇಡ್ರಿ, ಮುಂದ್ಕೋ ಅಲ್ಲಲ್ಲ, ಮುಂದ್ಕೋಬೇಡ್ರಿ.
ಚಿಕ್ಕನಾಯಕರಿಗೆ ಹಾಕಿದ್ದಾರೆ.
ಜವಾಬ್ದಾರಿ ಯಾರು ಲೇಟಾಗಿ ಮಾಡಿದ್ಕೆ?
ನಮ್ಮ ನಮ್ಮ ಡಿಪಾರ್ಟ್ಮೆಂಟ್ ಗೊತ್ತಾಗುತ್ತೆ.
ಮತ್ತೆ ಎರಡು ದಿವಸ ಲೇಟಾಗಿ ತಗೊಳಕ್ಕಾಗುತ್ತಾ ನಿಮ್ ಕೈಲಿ?
ಅದಕ್ಕೊಂದು ಹೆಚ್ಚಿಗೆ ಮಾಡ್ತೀವಿ ಅದನ್ನು ಸ್ವಲ್ಪ ಮಾಡಿ
ಅದಕ್ಕೆ ಮಾತ್ರ ಅಧಿಕಾರಿಗಳ ಹತ್ರ ಹೋಗ್ರಿ ಅಂತೀರ. ಲೇಟ್ ಮಾಡಕ್ಕೆ ನಿಮ್ ಇಷ್ಟ ಬಂದಂಗೆ ಮಾಡ್ಬೋದಾ?
ನಾವು ಈಗ ಅದನ್ನೇ ಎರಡು ಗೊತ್ತಿ ನಮ್ ನಮ್ದೀಗ ಏನ್ ಡಿಸೈಡ್ ಮಾಡ್ಬೇಕು ಅದು ಕಂಡಕ್ಟರ್
ಹಾ
ನಮ್ಗೇನ್ ಬೇಡ್ರಿ, ರೈತರಿಗೆ ಏನ್ರಿ,
ಇದ್ದಾರೆ. ಇವತ್ತೇನು ಗೊತ್ತಾಗ್ತದೆ
ರೈತರಿಗೆ ರೈತರೇ ನಾವು,
ಹಾ
ಅಂತ ನೆಕ್ಸ್ಟ್
ನಮ್ಗೇನ್ ಬೇಡ್ರಿ,
ನಾವೇ ಯಾರು
ಈ ವಿಷಯ ತಿಳಿಸ್ತೀನಿ ಸರ್.
ರೈತರಿಗೆ
ರೈತರಿಗೆ ಸಾವು.
ತಿಳಿಸ್ಬಿಟ್ಟು ಕಂಡಕ್ಟರ್ ಡಿಸೈಡ್ ಮಾಡ್ಕೊಡ್ಬೇಕು ಅದನ್ನ.
ನಮ್ಗೇನ್ ಬಿಟ್ರೆ
ಇಲ್ಲ ನಾವು ಮಾಡ್ಕೊಡ್ತಾನೆ ಅನ್ನೋದು
ತಪ್ಪಾಗುತ್ತೆ. ಹಾ,
ಅಲ್ಲ, ಅವ್ರು ಏನಾರ ಮಾಡ್ಕೊಳ್ಳಿ, ನಮ್ದು
ಏನಾದ್ರು ಗೊತ್ತಾಗ್ತದೆ ಮಾಡ್ಕೊಂಡು
ಮತ್ತೆ ಬೇರೆ ಬೇಕಾದ್ರೆ ಕೊಟ್ಬಿಡೋದೇನು
ಹೇಳಿದೀವಿ, ನಾವು ರೈತರು ದುಡ್ಡು ಕೊಡೋದಿಲ್ಲ ಅಷ್ಟೇ ನಮ್ಮದು ತೀರ್ಮಾನ.
ಗೊತ್ತಾ ಸರ್
ಹಾ, ಇಲ್ಲಿ ಅಕಸ್ಮಾತ್ ಏನಿರುತ್ತೋ ಇಲ್ಲೆಲ್ಲ ರಾಗಿ ಪಾಗಿ ಎಲ್ಲ ಬಿದ್ದಿದ್ದೆಲ್ಲ ನಮಗೆ ಕೊಟ್ಟರೆ ನಾವು ಕೊಡ್ತೀವಿ.
ನೋಡೋದು.
ಎಲ್ಲದನ್ನು ಬಾಚ್ಕೊಂಡು ಎಲ್ಲ ಮಾಡ್ಕೊಂಡು ಸರ್ಕಾರದನ್ನು ತಗೊಂಡು ನಮ್ಮ ತಲೂ ನಾವು ತಗೋಬೇಕು ಅಂದ್ರೆ ಎಷ್ಟ್ರ ಮಟ್ಟಿಗೆ ಯಾರ ಲೆಕ್ಕಕ್ಕೆ ಹೋಗುತ್ತೆ ಅಂದ್ರೆ ಅವರೇ ಹೇಳಿ ಸರ್.
ರಾಗಿ ಈಗ ಸುರಿದ ರಾಗಿ ಯಾರ ಲೆಕ್ಕಕ್ಕೆ ಹೋಗುತ್ತೆ? ಉಕ್ಕಾಕ್ ರಾಗಿ ಸುರಿತದಲ್ಲ, ದಿನಕ್ಕೊಂದು ಇಪ್ಪತ್ತು ಕ್ವಿಂಟಲ್ ಬೀಳುತ್ತಲ್ಲ,
ಈಗ
ಅದು ಗಾಂಧಿ ಲೆಕ್ಕ.
ಅದು ಯಾವ ಲೆಕ್ಕಕ್ಕೆ ಹೋಗುತ್ತೆ?
ಸರ್ ಸರ್ ಏನು ಗೊತ್ತಾ, ಪ್ಲಾಸ್ಟಿಕ್ ಚೀಲದ ಬಂದರೆ ಏನು ಸಮಸ್ಯೆ ತೂತ ಆಗಲ್ಲ, ಬಿಡೋದು ಎಂಥದ್ದಿಲ್ಲ.
ಯಾವ ಲೆಕ್ಕ ಬರಲ್ಲ ಅದು.
ಈಗ ಅರ್ಧ ಚೀಲ ಹಾಕೊಂಡು ನೀವು ಅಲ್ಲಿ ಹಾಕೋ ತೂಕ
ರಾಗಿ ಅರ್ಧಿ ಚೀಲದಾಗ ರಾಗಿ ಇರ್ತವೆ ಸರ್?
ಸರ್ ಅದನ್ನ ನಾ ಸರ್ ನಾವೀಗ ಇಲ್ಲಿ ಕಿತ್ತಾಕಿ ಇಲ್ಲಿ ಕಿತ್ತಾಕಿ ಇಲ್ಲೊಂದು ಒಂದು ಕೆ ಜಿ ಹೋಗುತ್ತೆ, ಅರ್ಧ ಕೆ ಜಿ ಹೋಗುತ್ತೆ, ಇನ್ನೊಂದು ಜೊತೆಗೆ ಇನ್ನೊಂದು ಅದು ಗೊತ್ತಿದೆ, ಅಲ್ಲಿ ನಮಗೂ ಗೊತ್ತು ನಿಮಗೂ ಗೊತ್ತು, ಅದು ಚೆಲ್ಲೋಗೋದೆಲ್ಲ
ರಾಗಿ ಇರೋಲ್ಲ, ಉಕ್ಕು ಹಾಕ್ತಾರೆ ರಾಗಿ ಯಾವಾಗ ಸುರಿಯೋದು? ನಿಮ್ಮಲ್ಲಿ ನಾವು ಈಗ
ಸರ್ ಯಾಕೆ ಹೋಗುತ್ತೆ
ಗೊತ್ತದು
ನೆನ್ನೆ ನೋಡಿವಲ್ಲ,
ಸರ್? ಹಾಂ ಹಾಂ
ಚೆಲ್ಲ ಮಾಮೂಲಿ ಇದೇ ಇರ್ತವೆ ಅವು.
ಒಂದ್ ಎಂಟು ಎಂಟು ಕ್ವಿಂಟಲ್ ರಾಗಿ ಬಿದ್ದಿತ್ತು ಅಲ್ಲಿ,
ಈಗ ನೀವು ನಮ್ಮ ಚೀಲದ ಟ್ರಾಕ್ಟರ್ ಮೇಲೆ ನಿಂತ್ಕೊಂಡು ಈ ಚೀಲ ಸುರಿತೀರ, ಅಲ್ಲಿ ಇಕ್ತೀರ, ಅಲ್ಲಿ ಐವತ್ತೊಂದುವರೆ ಕೆ ಜಿ ತಗೊಂಬರ್ತೀರ ತಗೊಂಬರ್ತೀವಿ ನಾವು.
ಅಲ್ಲಿ ಬಿದ್ದು
ಆ ಒಂದೂವರೆ ಕೆ ಜಿ ಅಲ್ಲಿ ಉದುರಿಸಿ ಅಂತೀರ, ಇಲ್ಲ ಐವತ್ತು ಕೆ ಜಿ ತೂಕ ಮಾಡಿರ್ತೀರ. ಒಂದೊಂದು ಚೀಲಕ್ಕೆ ಒಂದೂವರೆ ಕೆ ಜಿ ಉದುರಿಸಿ ಸಾಯಂಕಾಲದ ಹೊತ್ತಿಗೆ ಒಂದೊಂದು ಒಂದು ಹತ್ತು ಹದಿನೈದು ಚೀಲ ಪ್ಯಾಕೆಟ್ ರಾಗಿ ಆಗುತ್ತೆ. ಅವು ಯಾರು ಲೆಕ್ಕಕ್ಕೆ ಹೋಗ್ತವೆ? ನಾನು ಟೆಂಡ್ರಿಗೆ ಹೋಗ್ತೀನಿ, ಚಿಂಗನಾಳಿ ಇಲ್ಲೊಂದು ಕೊಡ್ರಿ, ನಾನು ಎರಡು ಲಕ್ಷ ರೂಪಾಯಿ ಕೊಡ್ತೀನಿ ಉದುರಿರೋ ರಾಗಿ ಬೇಕಾದ್ರೆ. ಸರ್ಕಾರ ಕೇಳ್ತೀನಿ
ಸೋರೋಗಿರೋ
ಆ ಥರ ಇಲ್ಲ,
ನಾಳೆಗೆ.
ರಾಗಿಗೆ. ಹಾ,
ಹಾಂ, ನಾನು ಚಿಕ್ಕನಾಯಕನಹಳ್ಳಿ ಎರಡು ಲಕ್ಷ ರೂಪಾಯಿ ಟೆಂಡ್ರಿಗೆ ಹೋಗ್ತೀನಿ, ಉದುರಿದ ರಾಗಿ ಯಾರೂ ತಾಕ್ಕೊಡ್ದು, ನಿಮ್ಮ ತೂಕ ಏನಿರುತ್ತೆ ಅದು ಮಾಡ್ಕೇಳ್ರಿ.
ಆ ಥರ ಇಲ್ಲ. ನಮ್ಗೆ ಏನು ಸರ್ ಬೇಕಾಗಿರೋದು ಐವತ್ತು, ನೀವು ಹೇಳಿದ್ರಲ್ಲ ಈಗ ಐವತ್ತೊಂದು ಕೆ ಜಿ ಹೇಳಿದಿರಾ, ಐವತ್ತು ಕೆ ಜಿ ತೂಕ ತಿಂದು ಉಳ್ದಿದ್ದು ನೀವೇ ಬಾಕ್ಸ್ ಬೇಕಾದ್ರೆ ಅದು.
ಹಾಂ, ಲಕ್ಷಗಟ್ಟಲೆ ದುಡ್ಡು ಕೃಷಿ ಮಾರ್ಕೆಟಾಗ ಲೂಟಿ ಆಗ್ತೈತೆ ನಾವು
ಹ್ಞೂ.
ಇದು ಆಗ ಒಂದ್ ರೀತಿ ಆಗ.
ಕಾಣೋದು ರೈತರಿಗೆ.
ನೀವು ನೋಡ್ತಾ ಇದ್ದೀರಿ B K P news, ಭ್ರಷ್ಟ ವ್ಯವಸ್ಥೆಯ ವಿರುದ್ಧ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಕೂಡಲೇ ನಿಮ್ಮ ಚಾನಲ್ B K P news ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ.